ಗ್ರೀನ್‌ಲ್ಯಾಂಡ್‌ನ ಮಂಜುಗಡ್ಡೆಯ ಅಡಿಯಲ್ಲಿ ಒಂದು ಗುಪ್ತ ಖಂಡ ಅಸ್ತಿತ್ವದಲ್ಲಿತ್ತು. ವಿಜ್ಞಾನಿಗಳು ಈ ಕಳೆದುಹೋದ ಭೂಖಂಡದ ತುಣುಕನ್ನು ಕಂಡುಕೊಂಡರು. ಇದನ್ನು ಡೇವಿಸ್ ಜಲಸಂಧಿಯ ಮೂಲಕ ಸೂಕ್ಷ್ಮ ಖಂಡ ಎಂದು ಕರೆಯಲಾಗುತ್ತದೆ. ಈ ಆವಿಷ್ಕಾರವು ಉತ್ತರ ಅಟ್ಲಾಂಟಿಕ್ನ ಭೂವಿಜ್ಞಾನದ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಬದಲಾಯಿಸುತ್ತದೆ. ಈ ಸಂಶೋಧನೆಯು ಪ್ಲೇಟ್ ಟೆಕ್ಟಾನಿಕ್ಸ್ ಅನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಈ ಖಂಡವು ಲಕ್ಷಾಂತರ ವರ್ಷಗಳ ಹಿಂದೆ ರೂಪುಗೊಂಡಿತು. ಇದು Greenland ಮತ್ತು Canada ನಡುವಿನ ಬಿರುಕು ವ್ಯವಸ್ಥೆಯ ಭಾಗವಾಗಿತ್ತು. ಅಚ್ಚರಿಯ ಆವಿಷ್ಕಾರವೊಂದರಲ್ಲಿ ವಿಜ್ಞಾನಿಗಳು ಗ್ರೀನ್‌ಲ್ಯಾಂಡ್‌ನ ದಟ್ಟವಾದ ಮಂಜುಗಡ್ಡೆಯ ಕೆಳಗೆ ಹೂತುಹೋಗಿರುವ ದೀರ್ಘಕಾಲದಿಂದ ಕಾಣೆಯಾದ ಭೂಖಂಡದ ತುಣುಕನ್ನು ಕಂಡುಕೊಂಡಿದ್ದಾರೆ. ಹತ್ತು ಲಕ್ಷ ವರ್ಷಗಳ ಹಿಂದೆ ರೂಪುಗೊಂಡ ಈ ಸೂಕ್ಷ್ಮ ಖಂಡವು ಗ್ರೀನ್‌ಲ್ಯಾಂಡ್ ಮತ್ತು Canada ನಡುವಿನ ಸಂಕೀರ್ಣವಾದ ಟೆಕ್ಟೋನಿಕ್ ಬಿರುಕು ವ್ಯವಸ್ಥೆಯ ಭಾಗವಾಗಿದೆ ಎಂದು ನಂಬಲಾಗಿದೆ. ಉತ್ತರ ಅಟ್ಲಾಂಟಿಕ್ನ ಭೌಗೋಳಿಕ ನಕ್ಷೆಯನ್ನು ಪುನರ್ ವ್ಯಾಖ್ಯಾನಿಸುವುದರ ಜೊತೆಗೆ ಖಂಡದ ಆವಿಷ್ಕಾರವು ಪ್ಲೇಟ್ ಟೆಕ್ಟೋನಿಕ್ ಮರುಸಂಘಟನೆ, ಭೂಖಂಡದ ಬೇರ್ಪಡಿಕೆ ಮತ್ತು ಹೊಸ ಸಾಗರಗಳ ಜನನದ ಸಮಯದಲ್ಲಿ ಪ್ರಾಚೀನ ಹೊರಪದರದ ತುಣುಕುಗಳು ಹೇಗೆ ಸಿಕ್ಕಿಹಾಕಿಕೊಂಡವು ಎಂಬುದರ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ವಿಸ್ತರಿಸುತ್ತದೆ. Greenland ಮತ್ತು Canada ನಡುವೆ, ಅಂದರೆ Greenland ಮತ್ತು Canada ಅನ್ನು ಬೇರ್ಪಡಿಸುವ ಪ್ರದೇಶವು ಅದರ ಸಂಕೀರ್ಣ ಭೌಗೋಳಿಕ ಪರಿಸ್ಥಿತಿಗಳಿಂದಾಗಿ ಬಹಳ ಹಿಂದಿನಿಂದಲೂ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದೆ. ಇಲ್ಲಿ ಲ್ಯಾಬ್ರಡಾರ್ ಸಮುದ್ರ ಮತ್ತು ಬ್ಯಾಫಿನ್ ಕೊಲ್ಲಿ ಡೇವಿಸ್ ಜಲಸಂಧಿಯ ಮೂಲಕ ಸಂಪರ್ಕ ಸಾಧಿಸುತ್ತವೆ. ಇದು ಪ್ಯಾಲಿಯೋಜಿನ್ ಅವಧಿಯಲ್ಲಿ ಸರಿಸುಮಾರು ಅರವತ್ತೊಂದರಿಂದ ಮೂವತ್ತ್ಮೂರು ಮಿಲಿಯನ್ ವರ್ಷಗಳ ಹಿಂದೆ ಟೆಕ್ಟೋನಿಕ್ ಚಟುವಟಿಕೆಯಿಂದ ರೂಪುಗೊಂಡ ಪ್ರದೇಶವಾಗಿದೆ. ಈ ಸಮಯದಲ್ಲಿ ಭೂಮಿಯ ಹೊರಪದರವು ಒಡೆಯಲು ಪ್ರಾರಂಭಿಸಿತು. ಇದು ಬಿರುಕು ಬಿಡುವ ಮತ್ತು ಸಮುದ್ರ ತಳ ಹರಡುವಿಕೆಯ ಅವಧಿಯನ್ನು ಪ್ರಾರಂಭಿಸಿತು. ಸಂಶೋಧಕರ ಪ್ರಕಾರ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಆಳದ ಭೂಖಂಡದ ಹೊರಪದರದ ಈ ಭಾಗವು ಸಂಪೂರ್ಣವಾಗಿ ಬೇರ್ಪಟ್ಟಿಲ್ಲ ಮತ್ತು ಹೀಗಾಗಿ ಸಾಗರದ ಆಳದ ಅಥವಾ ತಳದ ಕೆಳಗೆ ಸಿಕ್ಕಿಹಾಕಿಕೊಂಡಿತ್ತು. ಈಗ ಈ ಭೂಖಂಡದ ಬ್ಲಾಕ್ ಅನ್ನು ಡೇವಿಸ್ ಜಲಸಂಧಿ ಮೂಲ ಸೂಕ್ಷ್ಮ ಖಂಡ ಎಂದು ಕರೆಯಲಾಗುತ್ತದೆ. ಈ ಪದವನ್ನು ಭೂಖಂಡದ ಲಿಥೋಸ್ಫಿಯರ್ನ ಚಪ್ಪಡಿಯನ್ನು ವಿವರಿಸಲು ಬಳಸಲಾಗುತ್ತದೆ, ಅದು ಪ್ರಮುಖ ಭೂಪ್ರದೇಶದಿಂದ ಸಂಪೂರ್ಣವಾಗಿ ಸಂಪರ್ಕ ಹೊಂದಿಲ್ಲ ಅಥವಾ ಸಂಪೂರ್ಣವಾಗಿ ಬೇರ್ಪಟ್ಟಿಲ್ಲ. ಈ ಪ್ರದೇಶದಲ್ಲಿನ ದೋಷಗಳ ರಚನೆ ಮತ್ತು ದೃಷ್ಟಿಕೋನವನ್ನು ಗುರುತಿಸಲು ವಿಜ್ಞಾನಿಗಳು ಗುರುತ್ವಾಕರ್ಷಣೆಯ ನಕ್ಷೆಗಳು ಮತ್ತು ಭೂಕಂಪನ ಚಿತ್ರಣವನ್ನು ಬಳಸಿದರು. ಸುಮಾರು ನಲವತ್ತೊಂಬತ್ತರಿಂದ ಐವತ್ತೆಂಟು ಮಿಲಿಯನ್ ವರ್ಷಗಳ ಹಿಂದೆ ಸಂಭವಿಸಿದ ಸಮುದ್ರ ತಳದ ಹರಡುವಿಕೆಯ ದಿಕ್ಕಿನಲ್ಲಿ ಬದಲಾವಣೆಯನ್ನು ದತ್ತಾಂಶವು ಸೂಚಿಸುತ್ತದೆ. ಈಶಾನ್ಯ ನೈಋತ್ಯ ಅಕ್ಷದಿಂದ ಹೆಚ್ಚು ಉತ್ತರ ದಕ್ಷಿಣ ಜೋಡಣೆಗೆ ಈ ಸ್ಥಳಾಂತರವು ಮೂಲ ಸೂಕ್ಷ್ಮ ಖಂಡದ ಸ್ಥಳದಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಸುಮಾರು ಮೂವತ್ತ್ಮೂರು ಮಿಲಿಯನ್ ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ಸಾಗರ ಹರಡುವಿಕೆ ನಿಂತಾಗ Greenland ಎಲೆಸ್ಮಿಯರ್ ದ್ವೀಪಕ್ಕೆ ಡಿಕ್ಕಿ ಹೊಡೆದು ಉತ್ತರ ಅಮೆರಿಕಾದ ತಟ್ಟೆಯ ಭಾಗವಾಗಿತ್ತು. ಇದು ಈ ಪ್ರದೇಶದಲ್ಲಿನ ಕೊನೆಯ ಟೆಕ್ಟಾನಿಕ್ ಚಲನೆಯಾಗಿದ್ದು, ಹೀಗಾಗಿ ಸಮುದ್ರದ ಕೆಳಗೆ ಮತ್ತು ಗ್ರೀನ್ಲ್ಯಾಂಡ್ನ ಪಶ್ಚಿಮ ಕರಾವಳಿಯ ಅಂಚಿನಲ್ಲಿ ಪ್ರೋಟೋ ಮೈಕ್ರೋ ಖಂಡದ ಸ್ಥಳವನ್ನು ಅಂತಿಮಗೊಳಿಸುತ್ತದೆ. ಸಂಶೋಧನೆಯಲ್ಲಿ ಆಘಾತಕಾರಿ ಸಂಗತಿಗಳು ಬೆಳಕಿಗೆ ಬಂದಿವೆ. ಗೊಂಡ್ವಾನಾ ರಿಸರ್ಚ್ನಲ್ಲಿ ಪ್ರಕಟವಾದ ಅಧ್ಯಯನವೊಂದರಲ್ಲಿ ಡರ್ಬಿ ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಸಂಶೋಧಕ ಫಾದರ್ ಜೋರ್ಡಾನ್ ಫೇಥಿಯನ್, ಡರ್ಬಿ ವಿಶ್ವವಿದ್ಯಾಲಯದ ಡಾಕ್ಟರ್ ಕ್ರಿಶ್ಚಿಯನ್ ಸ್ಕಿಪ್ಪರ್ ಮತ್ತು ಉಪ್ಸಲಾ ವಿಶ್ವವಿದ್ಯಾಲಯದ ಡಾಕ್ಟರ್ ಕ್ರಿಶ್ಚಿಯನ್ ಸ್ಕಿಪ್ಪರ್ ಈ ಪ್ರದೇಶದ ಪ್ರತ್ಯೇಕವಾದ ಟೆಕ್ಟೋನಿಕ್ ಇತಿಹಾಸವು ಸೂಕ್ಷ್ಮ ಖಂಡಗಳ ರಚನೆಯನ್ನು ಅಧ್ಯಯನ ಮಾಡಲು ಪ್ರೀಮಿಯಂ ಸ್ಥಳವಾಗಿದೆ ಎಂದು ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಸೂಕ್ಷ್ಮ ಖಂಡಗಳು ತೆಳುವಾದ ಭೂಖಂಡದ ಲಿಥೋಸ್ಫಿಯರ್ ವಲಯದಿಂದ ಪ್ರಮುಖ ಖಂಡಗಳಿಂದ ಬೇರ್ಪಟ್ಟ ತುಲನಾತ್ಮಕವಾಗಿ ದಪ್ಪ ಭೂಖಂಡದ ಲಿಥೋಸ್ಫಿಯರ್ನ ಪ್ರದೇಶವಾಗಿದೆ ಎಂದು ಅವರು ವಿವರಿಸಿದ್ದಾರೆ. ಬಿರುಕು ಮತ್ತು ಸೂಕ್ಷ್ಮ ಖಂಡದ ರಚನೆಯು ಗ್ರಹದ ಮೇಲ್ಮೈಯ ಭವಿಷ್ಯದ ವಿಕಾಸವನ್ನು ಊಹಿಸಲು ಸಹಾಯ ಮಾಡುತ್ತದೆ. ಅಂತಹ ರಚನೆಗಳು ಕೇವಲ ಭೌಗೋಳಿಕ ಕುತೂಹಲಗಳಲ್ಲ, ಅವು ಭೂಮಿಯ ಹೊರಪದರವು ಕಾಲಾಂತರದಲ್ಲಿ ಹೇಗೆ ಒಡೆಯುತ್ತದೆ ಮತ್ತು ಸುಧಾರಣೆಗೊಳ್ಳುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಕೀಲಿಯನ್ನು ಹೊಂದಿದೆ ಎಂದು ಅವರು ಒತ್ತಿ ಹೇಳಿದ್ದಾರೆ.